वज्रकाय महावीरविक्रममारुतिनन्दन हनुमा शोकनिवारणभूतनायका असुरनिकन्दन कनुमा మ శంకరవన కేశరీ నందన రామదూత మహాభైరవిత్రి అంజని పుత్ర పవన సుతనామ శంకర సువన కేసరీ నందన రామదూత తులిత బలధామా మహాభైరవిత్ర ನಮಸ್ಕಾರ ನಾ ಮಂಜುನಾಥ್ ಹಬಿಬಂತಿ ಮಾತಾಡೋದು ಶ್ರೀಪುತ್ರಿ ನಗರ್ಲಿಂಟ್ರ ಶ್ರೀರಾಮ್ ಇದು ನಮ್ದು ಶ್ರೀಪುತ್ರಿ ನಗರದ ದೇವಸ್ಥಾನ ನಾವು ಮೂವತ್ತೆಂಟು ವರ್ಷದ್ದೇ ನಮ್ದಲ್ಲಿ ಕಲಸಿತ್ತೆ ಎರಡನೇ ವರ್ಷ ಲಿಂತರ ನಾವು ಕಾರ್ತಿಕೋತ್ಸವ ಕಾರ್ಯಕ್ರಮ ಮಾಡಾಕೊಂತೇವಿ ಅವು ನಮ್ಮ ಉಳಿದ ಸಂಬಂಧ ಎಲ್ಲಾರು ನಮ್ಮ ಯುವಕ ಮಂಡಳ ಆತ ನಮ್ಮ ಮಹಿಳಾ ಮಂಡಳದವ್ರು ಆತ್ತೆ ನಮ್ಗೆಲ್ಲಾರು ಸಹಕಾರ ಮಾಡ್ ಹಾಕೊಂತಾರೆ ಪ್ರತಿ ವರ್ಷ ನಾವು ಇದೇ ತರ ಮಾಡ್ಕೊಂಡು ಹೋಗ್ಬೇಕಂತ ನಮ್ಗ ಒಂದ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಬರಬೇಕು ನಮ್ಮ ದೇವಸ್ಥಾನಕ್ಕೆ ಎಲ್ಲರೂ ಭೇಟಿ ಕೊಡಬೇಕು ಆನಂದ ರೋಡ್ ನೋಡ್ ಶ್ರೀಪುತ್ರ ನಗರ್ ಸೊ ಯಾವ್ದವರ್ದು ರಾಮನವಮಿ ಆಗ್ತದೆ ಆಮೇಲೆ ನಮ್ಮ ಆನಂದ ನಗರ ಪ್ರಥಮವಾಗಿ ಹೇಳ್ಬೇಕಂದ್ರೆ ಶ್ರೀಪುತ್ರಿ ನಗರದಿಂದ ಎಲ್ಲ ನಮ್ಮ ಯುವಕರು ಹಾಗೂ ತಾಯಂದಿರು ಮಹಿಳಾ ಮಂಡಳದವರು ಬಹಳ ಅಂದ್ರೆ ಬಹಳ ವರ್ಷದಿಂದ ಹಂಗೆ ಹಿಂದೂ ಬಂದಿತ್ತು ಈಗ ಎರಡು ವರ್ಷ ಆಗ್ತಿದೆ ದೇವಸ್ಥಾನ ರೆಡಿ ಮಾಡಿ ಎಲ್ಲರೂ ಸಣ್ಣವರು ದೊಡ್ಡವರು ಎಲ್ಲರೂ ಕೂಡಿ ಈ ದೇವಸ್ಥಾನವನ್ನ ತಯಾರು ಮಾಡಿ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಒಂದು ವರ್ಷ ಆರು ತಿಂಗಳು ಆಯಿತು ಆಮೇಲೆ ಇದು ಗಜ್ಜೆ ಸಂತ ಸುಷ್ಮರ ಮಠವೂ ಇದೆ ಅದು ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಯಿತು ಅದರದ್ದು ನಾವು ನಮ್ಮ ಜೊತೆಗೆ ನಮ್ಮ ಅಜ್ಜವರು ಅವರು ನಮಗೆ ಆಶೀರ್ವಾದ ಮಾಡಿ ಅಲ್ಲಿ ಏನು ಪೂಜೆ ಮಾಡ್ತೀರಿ ಇಲ್ಲಿ ಅದನ್ನು ಆಂಜನೇಯ ದೇವಸ್ಥಾನ ಮಾಡಬೇಕಪ್ಪ ದೇವನೊಬ್ಬನು ನಾಮ ಹಲವಂತ ಹೇಳಿದ್ರೆ ನಗಿ ಮತ್ತೆ ಅಲ್ಲಿ ಹೇಳ್ಕೊಡ್ಬೇಕು ಕಳಿಸ್ಬೇಕು ಅಂದಾಗ ನೀವು ಮತಮಾನ್ಯಗಳು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ ಇತ್ತು ಉಳಿಲಿಕ್ಕೆ ಸಾಧ್ಯ ಬಿಡೋದ್ ಬೆಳಕಿತ್ತು ಯಾಕಂದ್ರೆ ಧರ್ಮವರಷ್ಟು ಗೀತಾ ಒಂದು ಗೀತಾದಲ್ಲಿ ಶ್ಲೋಕ ಇದೆ ಆ ಶ್ಲೋಕದ ಪ್ರಕಾರ ಆದರೂ ನಾವು ನಡೀಬೇಕು ಅಂದರೆ ದಾನದಿಂದನ ಧರ್ಮೋತ್ಪದಿ ಧರ್ಮದಿಂದನೇ ಪುಣ್ಯೋತ್ಪತಿ ಪುಣ್ಯದಿಂದ ಸದ್ಗುರುನಾಥ ಪ್ರಾಪ್ತಿಯಾಗ್ತಾನೆ ಸದ್ಗುರುನಾಥ ಕಾವಿದಾರಿ ಒಬ್ಬ ಸ್ವತಂತ್ರ ಪ್ರಣಮಿತ ಶ್ರೀಮಂಗರಂಜನ ಪ್ರಣವ ಸರ್ತಿ ಅದಕ್ಕೆ ಗುರುವಿಗೆ ತಕ್ಕ ಶಿಷ್ಯ ಶಿಗಳಿಗಾದ್ರೆ ಬಹಳ ಕಷ್ಟ ಇದೆ ಈ ಕೊನೆ ಇರುವವರೆಗೂ ನಾವು ಇದನ್ನು ಸೇವಾ ಮಾಡಿ ಮುಖ್ಯನಾಗಬೇಕಂತ ನಾನು ಹೇಳಕ್ಕ ನೋಡಿನಿ ಸದ್ಗುರು ಆದಿಶಕ್ತಿ ಮಹಿಳಾ ಮಂಡಳ ನಾವ್ ಎಲ್ಲರೂ ಆ ಇಲ್ಲೆಲ್ಲಾ ಕಾರ್ಯಕ್ರಮ ಮತ್ತೆ ಎಲ್ಲರೂ ಸರ್ಕಾರ ಕೊಡ್ತಾರೆ ನಮ್ಗೆ ಎಲ್ಲಾರು ಹೆಲ್ಪ್ ಮಾಡ್ತಾರೆ ಎಲ್ಲಾರು ಬರ್ತಾರೆ ಮಹಿಳಾ ಮಂಡಳ ಎಲ್ಲಾರು ಎಲ್ಲ ಇಲ್ಲಿ ಕಾರ್ಯಕ್ರಮ ಚಲೋ ನಡೀತಾ ಎಲ್ಲಾರು ಒಕ್ಕವ್ರಿ ಯಾರು ಆ ಜಾತಿ ಈ ಜಾತಿ ಅನ್ನೋದು ಯಾವ್ದು ಜಾತಿ ಇಲ್ಲ ಎಲ್ಲಾರು ಒಕ್ಕಿತ್ರಿ ಭೇದ ಭಾವ ಇಲ್ಲ ಅನ್ನೋಂಗ ಎಲ್ಲಾರು ಕೂಡಿ ಇವತ್ತೇಖರ್ ಬಂದ್ ನಡೆಸ್ಕೊಟ್ಟೇವ್ರಿ ಇವತ್ತ ದೀಪೋತ್ಸವ ಕಾರ್ತಿಕ್ ಮಾಸದ ದೀಪೋತ್ಸವ ಹಚ್ಚೋರಿ ಇವತ್ತ ಬಾಳ ಚಂದಾಗೈತ್ರಿ ಯಾರು ಸೇರ್ಸಿ ಚಂದ